Hello aspirants, welcome back to India for IAS. ಕನ್ನಡದಲ್ಲಿ currentaffairs ನ ಪ್ರಸ್ತುತಿ ಪಡೆಯುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಕ್ಕೆ. ಸೊ ಇವತ್ತು ನಾವು ಡಿಸ್ಕಸ್ ಮಾಡೋದಕ್ಕೆ ಅಂತ ತೆಗೆದುಕೊಂಡಿರೋ ಒಂದು ಟಾಪಿಕ್ ಅಥವಾ ಡಿಸ್ಕಸ್ ಮಾಡ್ತಿರೋ ಒಂದು ಟಾಪಿಕ್ ಬಂದು ಹಂಪಿ ದೇವಸ್ಥಾನಗಳು ಅಂತ ಕರಿತೀವಿ ಅಥವಾ hampi temples ಅಂತ ಏನು ಕರಿತೀವಿ. ಸೊ ಇದ್ರ ಬಗ್ಗೆ, hampi temples ಬಗ್ಗೆ, ಯಾವೆಲ್ಲ hampi temples ಇದೆ, ಯುನೆಸ್ಕೋ ಅಡಿನಲ್ಲಿ ಯಾವ್ಯಾವೆಲ್ಲ ಟೆಂಪಲ್ಸ್ ಬರ್ತವೆ, ಯಾರ ಕಾಲದಲ್ಲಿ ಯಾವ್ಯಾವೆಲ್ಲ ಶುರುವಾಯಿತು, ಯಾವ ದೇವಸ್ಥಾನಗಳನ್ನ ಕಟ್ಟಲಾಗಿದೆ, ಅದ್ರ ವಿಶೇಷ ಏನು ಅಥವಾ ದೇವಸ್ಥಾನದ ಮಾದರಿ ಏನು, ಸೊ ಈ ರೀತಿಯಾಗಿ ಒಂದು ಲೈಕ್ ಸವಿವರಾಗಿ ಹಂಪಿ ಬಗ್ಗೆ ತಿಳ್ಕೊತಾ ಹೋಗೋಣ. ಸೊ ಹಂಪಿ ಏನಕ್ಕೆ ನ್ಯೂಸಲ್ಲಿತ್ತು ಇತ್ತೀಚೆಗೆ ಅಂತ ನೋಡೋದಾದರೆ, ಇತ್ತೀಚೆಗೆ ಹಂಪಿ ವಿರೂಪಾಕ್ಷ ದೇವಸ್ಥಾನದಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿ ಮಾಡಿದೆ. ವಸ್ತ್ರ ಸಂಹಿತೆ ಅಂದರೆ ಒಂದು ಯೂನಿಫಾರ್ಮ್, ಬೇಸಿಕ್ಕಾಗಿ ಭಾರತೀಯ ಅಥವಾ ಹಿಂದೂ ಶಾಸ್ತ್ರದ ಪ್ರಕಾರ, ಸಂಪ್ರದಾಯದ ಪ್ರಕಾರ ಪಂಚೆ, ಸೀರೆ ಅಥವಾ ಮಾಮೂಲಿ ಸಂಪ್ರದಾಯವಾಗಿರುವಂಥ ಡ್ರೆಸ್ಗಳನ್ನ ಹಾಕೊಂಡು ಹೋಗಬೇಕು. ಯಾವುದೇ ರೀತಿಯಾದಂಥ ಜೀನ್ಸ್ ಆಗಿರ್ಬೋದು ಅಥವಾ ಶಾರ್ಟ್ಸ್ ಆಗಿರ್ಬೋದು, ಸಮಥಿಂಗ್ ಈ ರೀತಿಯಾದಂತಹ ಮಹಿಳೆ ಮತ್ತು ಪುರುಷರು ಇಬ್ಬರು ಕೂಡ ಹಾಕೊಳ್ಳೋಗಿಲ್ಲ, ಸಾಂಪ್ರದಾಯಿಕ ಬಟ್ಟೆಗಳನ್ನ ಹಾಕೊಂಡು ಹೋಗಬೇಕು ಇನ್ಮೇಲೆ ದೇವಸ್ಥಾನದ ಒಳಗಡೆ ಅಂತ ಒಂದು ವಸ್ತ್ರ ಸಂಹಿತೆಯನ್ನು ಜಾರಿ ತಂದಿದ್ದಾರೆ. ಆ ಸುದ್ದಿಯಿಂದಾಗಿ ಹಂಪಿಯ ವಿರೂಪಾಕ್ಷ ದೇವಸ್ಥಾನ ಅಥವಾ ಹಂಪಿಯ ಟೆಂಪಲ್ಸು ಸುದ್ದಿನಲ್ಲಿದೆ. ಇನ್ನು ಹಂಪಿ ಬಗ್ಗೆ ತಿಳ್ಕೊಳ್ಳೋದಾದರೆ, ಹಂಪಿ ಇತ್ತೀಚೆಗೆ ಹೊಸದಾಗಿ ಸೃಷ್ಟಿಸಲಾದಂತಹ ಜಿಲ್ಲೆ ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಇರುವಂತಹ ಒಂದು ಐತಿಹಾಸಿಕ ಸ್ಥಳವಾಗಿದೆ. ಅಂದರೆ ಹೊಸಪೇಟೆಯಲ್ಲಿ ಇದು ಕಂಡುಬರುತ್ತೆ. ಹೊಸಪೇಟೆ ಸ್ಥಳ ಇದೆ, ಸುತ್ತಮುತ್ತ ಒಂದು ಹಂಪಿ ಅನ್ನುವಂಥ ಈ ಸ್ಥಳ ಕಂಡುಬರುತ್ತೆ. ಈ ಹಂಪೆ 1336ರಿಂದ 1565ರವರೆಗೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ನಮಗೆಲ್ಲ ಗೊತ್ತಿರೋ ಹಾಗೆ ಹಂಪಿ ಅಂದ ತಕ್ಷಣ ವಿಜಯನಗರ ಸಾಮ್ರಾಜ್ಯ ಅಂತ ಲೈಕ್ ನಮಗೆಲ್ಲರೂ ಕಣ್ಮುಂದೆ ಬರುವಂಥದ್ದು. ವಿಜಯನಗರ ಸಾಮ್ರಾಜ್ಯ ಅಂದರೆ ಅದು ಇಡೀ ದಕ್ಷಿಣ ಭಾರತದ ಒಂದು ಹಿಂದೂ ಸಾಮ್ರಾಜ್ಯ ಅಂತಲೇ ಕರಿಬೋದು, ಅಥವಾ ದಕ್ಷಿಣ ಭಾರತದ ಪ್ರಸಿದ್ಧ ಮತ್ತು ದಕ್ಷ ಸಾಮ್ರಾಜ್ಯಗಳಲ್ಲಾಗಿ ಒಂದಾಗಿದ್ದಂತಹ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ವಿಜಯನಗರ ಸಾಮ್ರಾಜ್ಯ ಅಂತ ನಮಗೆಲ್ಲ ಅಂದ ತಕ್ಷಣ ನಮಗೆಲ್ಲ ನೆನಪಿಗೆ ಬರುವಂಥದ್ದು ಶ್ರೀಕೃಷ್ಣ ದೇವರಾಯರು. ಸೊ ಲೈಕ್ ಹಂಪಿಗೆ ಈ ಹಂಪಿ ಏನಾಗಿರುತ್ತೆ, 1565ರವರೆಗೆ ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರುತ್ತೆ. ಸೊ ಇದರ ಮೊದಲ ಹೆಸರು ಪಂಪ ಅಂತ ಕರಿತೀವಿ. ಹಂಪಿಯ ಮೊದಲ ಹೆಸರು ಪಂಪ, ಪಂಪೆ ಅಂತಲೂ ಕೂಡ ಕರೀತಾರೆ ಅಥವಾ ಪಂಪ ಅಂತ ಕರೀತಾರೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಜ್ಞಾಪನ ಇಟ್ಕೋಬೇಕು. ಹಂಪಿಯ ಮೊದಲ ಹೆಸರು ಅಥವಾ ಮೂಲ ಹೆಸರು ಬಂದು ಪಂಪ. ಈ ಹಂಪಿ ಹಂಪಿ ಬಳಿ ಹರಿಯುವಂಥ ನದಿ ಯಾವುದು ಅಂದರೆ ತುಂಗಭದ್ರಾ ನದಿ. ತುಂಗಭದ್ರಾ ನದಿ ಈ ಹಂಪಿಯ ಆಸುಪಾಸಿನಲ್ಲಿ ಹರಿದು ಹೋಗುವಂತಹ ನದಿ. ಇದನ್ನು ವಿಜಯನಗರ ಅಂತಲೂ ಕೂಡ ಕರೀತಾರೆ ಅಥವಾ ವಿರೂಪಾಕ್ಷಪುರ ಅಂತಲೂ ಕೂಡ ಕರೀತಾರೆ. ಹಂಪಿಗೆ ನಾನಾ ಹೆಸರುಗಳಿದೆ. ಅದು ಪಂಪ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು ಅಥವಾ ವಿರೂಪಾಕ್ಷಪುರ ಅಂತಲೂ ಕೂಡ ಕರೀತಾರೆ. ಈ ಹೆಸರುಗಳನ್ನೆಲ್ಲ ನಾವು ಜ್ಞಾಪನ ಇಟ್ಕೋಬೇಕಾಗತ್ತೆ. ಸೊ ಈ ಹಂಪಿಯನ್ನು ಸಾಂಸ್ಕೃತಿಕವಾಗಿ ಸಮೃದ್ಧವಾಗಿರುವಂತಹ ಈ ಸ್ಥಳವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತ 1986ರಲ್ಲಿ one of the UNESCO heritage sites ಅಂತ ಇದನ್ನು ರೆಕಗ್ನೈಸ್ ಮಾಡಿ ಅದನ್ನು ಪಟ್ಟಿಗೆ, ಅಂದರೆ ಈ ಏನಂದ್ರೆ ಪರಂಪರೆಯ ತಾಣ ಪಟ್ಟಿಗೆ ಸೇರಿಸಲಾಗುತ್ತೆ. ವಿಜಯನಗರ ಸಾಮ್ರಾಜ್ಯದ ಒಂದು ಭಾರತದ ಒಂದು ಇತಿಹಾಸದಲ್ಲಿ ಒಂದು ಮಧ್ಯಕಾಲೀನ ಇತಿಹಾಸ ಅಂತ ಏನು ಕರಿತೀವಿ, ಮಿಡೀವಲ್ ಅಂತ ಏನು ಕರಿತೀವಿ, ಈ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಿನ ಸಾಮ್ರಾಜ್ಯ ಅಂತಲೇ ಕರಿತೀವಿ. ಈ ಸಾಮ್ರಾಜ್ಯವನ್ನು ವಿಜಯದ ನಗರ ಅಂತಲೇ ಕರೀತಾ ಇರ್ತಾರೆ. ಸೊ ಈ ವಿಜಯನಗರದ ಅಥವಾ ಏನು ವಿಜಯನಗರ ಸಾಮ್ರಾಜ್ಯ ಅಂತೀವಿ, ಇದನ್ನು ವಿಜಯದ ನಗರ ಅಂತಲೇ ಕರಿತೀವಿ. ಸೊ ಇದು ಈ ಈ ವಿಜಯನಗರ ಸಾಮ್ರಾಜ್ಯವನ್ನು ಕ್ರಿಸ್ತಶಕ 1336ರಲ್ಲಿ ಸಂಗಮ ರಾಜವಂಶದ ದೊರೆಗಳು ಯಾರಿರ್ತಾರೆ, ಹರಿಹರ ಮತ್ತು ಬುಕ್ಕನಿಂದ ಸ್ಥಾಪನೆ ಆಗುತ್ತೆ. ಸೊ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರ್ಯಾರು ಅಂದರೆ ಅದು ಹರಿಹರ ಮತ್ತು ಬುಕ್ಕ. ಯಾವಾಗ ಸ್ಥಾಪನೆ ಆಯಿತು ಅಂದರೆ 1336ರಲ್ಲಿ ಹರಿಹರ ಮತ್ತು ಬುಕ್ಕರಿಂದ ಈ ಒಂದು ಸಾಮ್ರಾಜ್ಯ ಅನ್ನೋದು ಸ್ಥಾಪನೆ ಆಗುತ್ತೆ. ಇಲ್ಲಿಂದ ಶುರುವಾಗಿದ್ದ ಈ ಸಾಮ್ರಾಜ್ಯ ಮುಂದಿನ 200 ವರ್ಷಗಳಿಗೂ ಕೂಡ ಮೀರಿ ಈ ಸಾಮ್ರಾಜ್ಯ ದಕ್ಷಿಣ ಭಾರತದಾದ್ಯಂತ ತನ್ನ ಆಡಳಿತವನ್ನು ನಡೆಸುತ್ತೆ. ಉತ್ತರದಲ್ಲಿ ಕೃಷ್ಣಾ ನದಿಯಿಂದ ಹಿಡಿದು, ಏನು ಕೃಷ್ಣಾ ನದಿ ಅಂತ ಇರುತ್ತೆ ಅದು ಬಾರ್ಡರ್ ಅಂತ ತಿಳ್ಕೊಂಡಿರ್ತೀವಿ. ಸೊ ಕೃಷ್ಣಾ ನದಿಯಿಂದ ಹಿಡಿದು ದಕ್ಷಿಣ ಭಾರತದ ತುತ್ತು ತುದಿಯವರೆಗೆ, ತಮಿಳುನಾಡಿನ ಈ ಕನ್ಯಾಕುಮಾರಿಯ ತುತ್ತು ತುದಿಯವರೆಗೂ ಕೂಡ ವಿಜಯನಗರ ಸಾಮ್ರಾಜ್ಯ ಆವರಿಸಿರುತ್ತೆ. ಸೊ ಈ ವಿಜಯನಗರ ಸಾಮ್ರಾಜ್ಯವನ್ನು ಪ್ರಮುಖವಾಗಿ ನಾಲ್ಕು ರಾಜ ಪಂಗಡಗಳಾಗಿ, ರಾಜ ಮನೆತನಗಳಾಗಿ, ಪಂಗಡಗಳಾಗಿ ನೋಡ್ತೀವಿ. ಮೊದಲನೇದು ಸಂಗಮ ಅಂತ ಕರಿತೀವಿ. ಸೊ ಈ ಸಂಗಮ ಏನಿದೆ, ಈ ರಾಜಮನೆತನ ಅಥವಾ ಈ ವಂಶ ಇದೆ, ಇದು 1336ರಿಂದ 1485ರವರೆಗೆ ಆಳ್ವಿಕೆಯನ್ನು ನಡೆಸುತ್ತೆ. ನಂತರದಲ್ಲಿ ಬರುವಂಥದ್ದು ಸಾಳುವ ವಂಶ ಅಂತ ಕರಿತೀವಿ. ಸಾಳುವ ವಂಶದಲ್ಲಿ 1485ರಿಂದ 1505ರವರೆಗೆ ಆಳ್ವಿಕೆಯನ್ನು ನಡೆಸುವಂಥದ್ದೇ ಈ ಸಾಳುವ ವಂಶ. ನೆಕ್ಸ್ಟ್ ಬರುವಂಥದ್ದು ತುಳುವ. ತುಳುವ ವಂಶ 1505ರಿಂದ 1570ರವರೆಗೆ ಈ ವಂಶ ಸಾಮ್ರಾಜ್ಯವನ್ನು ನಡೆಸುತ್ತೆ. ಶ್ರೀ ಕೃಷ್ಣದೇವರಾಯ ಸೇರಿರುವಂಥದ್ದು ಈ ತುಳುವ ವಂಶಕ್ಕೆ. ಆ ನಂತರದಲ್ಲಿ ಬರುವಂಥದ್ದು ಅರವೀಡು. ಈ ಅರವೀಡು ವಂಶ 1570ರಿಂದ 1646ರವರೆಗೆ ಆಳ್ವಿಕೆಯನ್ನು ನಡೆಸುತ್ತೆ. ಸೊ ಇವು ವಿಜಯನಗರ ಸಾಮ್ರಾಜ್ಯದ ವಂಶಗಳು, ಅಂದರೆ ಅಥವಾ ರಾಜವಂಶಗಳು ಅಂತ ಕರಿತೀವಿ. ಸಂಗಮ, ಸಾಳುವ, ತುಳುವ, ಅರವೀಡು. ಸೊ ಇವನ್ನ ಜಂಬಲ್ ಮಾಡಿ ಲೈಕ್ ಆರ್ಡ್ರ್ ಪ್ರಕಾರ ಬರೀರಿ ಅಂತ ಕೇಳ್ಬೋದು, ಅಥವಾ ಅದರ ಕಾಲಾನುಕ್ರಮಗಳನ್ನು ಕೂಡ ಕೇಳ್ಬೋದು. ಇದ್ರ ಬಗ್ಗೆ ನಾವು ಸ್ವಲ್ಪ ಎಚ್ಚರವನ್ನು ವಹಿಸಬೇಕಾಗತ್ತೆ. ಮತ್ತು ನಮಗೆಲ್ಲ ವಿಜಯನಗರ ಅಂದ ತಕ್ಷಣ ನೆನಪಿಗೆ ಬರುವಂಥದ್ದು ಅದರ ವಾಸ್ತುಶಿಲ್ಪ ಶೈಲಿ, ಅದರ ಅಧಿಕಾರಗಳಾಗಿರ್ಬೋದು, ಕೃಷ್ಣದೇವರಾಯ ಆಗಿರ್ಬೋದು, ರಾಜಗಳಾಗಿರ್ಬೋದು, ಅದು ಬಂದು ಹೋದಂತಹ ಎಷ್ಟೋ ಯುದ್ಧಗಳಾಗಿರ್ಬೋದು, ಇವನ್ನೆಲ್ಲವೂ ಒಂದು ಕಡೆ ಆದರೆ ಇನ್ನೊಂದು ಕಡೆ ವಿಜಯನಗರದ ಆದಂಥ ಒಂದು ಲೈಕ್ ವಿಶಿಷ್ಟವಾದಂಥ ವಾಸ್ತುಶಿಲ್ಪ ಶೈಲಿ, ಅವರು ಭಾರತೀಯ ಸಂಸ್ಕೃತಿಗೆ ಅಥವಾ ಹಿಂದೂ ಸಂಸ್ಕೃತಿಗೆ ಅಥವಾ ದೇವಸ್ಥಾನಗಳ ಕಟ್ಟಡ ನಿರ್ಮಾಣಕ್ಕೆ ಅಥವಾ ದುರಸ್ತಿಗೆ ನೀಡಿದಂಥ ಪ್ರೋತ್ಸಾಹ ಇನ್ನು ಯಾವುದೇ ರಾಜಮನೆತನಗಳಿಂದ ನಾವು ನಿರೀಕ್ಷಿಸೋದಕ್ಕೆ ಸಾಧ್ಯ ಇಲ್ಲ. ಸೊ ಇವರು ಇವರದ್ದೇ ಆದಂತಹ ಒಂದು ವಾಸ್ತುಶಿಲ್ಪ ಶೈಲಿಯನ್ನು ರೂಪಿಸ್ಕೊಂಡಿರ್ತಾರೆ ಈ ಕಾಲದಲ್ಲಿ. ಅಂದರೆ ನೇರವಾಗಿ ನಾವು ಏನು ದೇವಸ್ಥಾನಗಳ ಎರಡು ಶೈಲಿ ಅಂತ ಕರಿತೀವಿ, ಒಂದು ಅದು ನಗರ ಶೈಲಿ ಆಗಿರ್ಬೋದು, ಇನ್ನೊಂದು ದ್ರಾವಿಡ ಶೈಲಿ ಆಗಿರ್ಬೋದು. ಸೊ ಇವೆರಡರನ್ನು ಕೂಡ ಅವರು ನೇರವಾಗಿ ಅಳವಡಿಸ್ಕೊಳ್ಳಿಲ್ಲ. ಅಂದರೆ ನಗರವನ್ನು ಯೂಶಲಿ ಉತ್ತರ ಭಾರತದಲ್ಲಿ ಕಂಡುಬರುವಂತಹ ಒಂದು ದೇವಸ್ಥಾನ ಶೈಲಿಯಾಗಿದೆ, ವಾಸ್ತುಶಿಲ್ಪ ಶೈಲಿಯಾಗಿದೆ. ಇನ್ನು ದಕ್ಷಿಣದಲ್ಲಿ ದ್ರಾವಿಡ ಅಥವಾ ತಮಿಳುನಾಡಿನಾದ್ಯಂತ ಕಂಡುಬರುವಂಥದ್ದು ದ್ರಾವಿಡ ಶೈಲಿ ಕಂಡುಬರುವಂತಹ ಒಂದು ದೇವಸ್ಥಾನ ವಾಸ್ತುಶಿಲ್ಪ ಶೈಲಿ. ಬಟ್ ವಿಜಯನಗರ ಸಾಮ್ರಾಜ್ಯದಲ್ಲಿ ಇವೆರಡನ್ನೂ ಮಿಕ್ಸ್ ಮಾಡಿಕೊಂಡು, ನೇರವಾಗಿ ಯಾವುದನ್ನೂ ಅಳವಡಿಸ್ಕೊಳ್ಳದೆ ಇವೆರಡನ್ನೂ ಮಿಕ್ಸ್ ಮಾಡಿಕೊಂಡು, ಇದ್ರ ಜೊತೆಗೆ ಡೆಕ್ಕನ್ನಲ್ಲಿದ್ದ ಆ ಸಂದರ್ಭದಲ್ಲಿ ಡೆಕ್ಕನ್ನಲ್ಲಿದ್ದಂತಹ ಇಸ್ಲಾಮಿಕ್ ಆದಂಥ ಒಂದು ಶೈಲಿನೂ ಕೂಡ ಆಗಿರ್ಬೋದು, ಅಥವಾ ಹೊಯ್ಸಳ ಮತ್ತು ಚಾಲುಕ್ಯರ ಶೈಲಿಗಳನ್ನು ಕೂಡ, ಇವೆಲ್ಲವನ್ನೂ ಸೇರಿ ಒಂದು ಸಂಯೋಜಿತ ರೂಪದಲ್ಲಿ ಒಂದು ವಾಸ್ತುಶಿಲ್ಪ ಶೈಲಿಯನ್ನು, ಅವರದ್ದೇ ಆದಂಥ ಒಂದು ವಾಸ್ತುಶಿಲ್ಪ ಶೈಲಿಯನ್ನು ರೂಢಿಸ್ಕೋತಾರೆ. ಅದು ವಿಜಯನಗರ ಸಾಮ್ರಾಜ್ಯದ ಒಂದು ವಿಶಿಷ್ಟ ಅಂಶ ಅಂತಲೇ ಕರೀತೇವೆ. ಇನ್ನೊಂದು ಇವರ ದೇವಸ್ಥಾನಗಳಲ್ಲಿ ಅಥವಾ ಇವರ ಕಾಲದಲ್ಲಿ ಕಟ್ಟಿದಂಥ ದೇವಸ್ಥಾನಗಳಲ್ಲಿ ಪ್ರಮುಖವಾಗಿ ಕಂಡುಬರುವಂಥದ್ದು ರಾಯಗೋಪುರಗಳು. ಇವರು ಕಂಡಂಥ ಯಾವುದೇ ದೊಡ್ಡ ದೊಡ್ಡ ದೇವಸ್ಥಾನಗಳಾಗಿರ್ಬೋದು, ಅದು ವಿರೂಪಾಕ್ಷ ಟೆಂಪಲ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಟೆಂಪಲ್ಗಳೆಲ್ಲ ನೋಡಿದಾಗ ನೀವು ಎತ್ತರದ ರಾಯಗೋಪುರಗಳನ್ನ ಕಾಣ್ತೀವಿ. ಇನ್ನು ಆ ರಾಯಗೋಪುರಗಳ ಎತ್ತರಕ್ಕೂ ಒಂದು ಸಂಕೀರ್ಣವಾದ ಕೆತ್ತನೆಗಳನ್ನ ಮಾಡಿರ್ತಾರೆ. ಅಂದರೆ ದೇವಸ್ಥಾನಗಳಾಗಿರ್ಬೋದು, ರಾಯಗೋಪುರಗಳಾಗಿರ್ಬೋದು, ಎಲ್ಲ ಕಡೆಯಿಂದನೂ ಅವಾಗ ಸ್ಯಾಂಡ್ ಸ್ಟೋನ್ ಅನ್ನೋದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಅಂದರೆ ಹೊಯ್ಸಳ ಕಾಲದಿಂದನೇ ಅದು ಶುರು ಆಗಿರೋದು ಸ್ಯಾಂಡ್ ಸ್ಟೋನನ್ನು ಯೂಸ್ ಮಾಡೋದಕ್ಕೆ. ಸೊ ಈ ಸ್ಯಾಂಡ್ ಸ್ಟೋನ್ಗಳನ್ನು ಬಳಸಿಕೊಂಡು ಅಥವಾ ಸೋಪಿನ ಒಂದು ಶಿಲೆ ಅಂತ ಏನು ಕರಿತೇವೆ, ಇದನ್ನು ಬಳಸಿಕೊಂಡು ಈ ಒಂದು ಲೈಕ್ ಎಷ್ಟು ಸಂಕೀರ್ಣವಾದಂಥ ಕೆತ್ತನೆಗಳನ್ನ ಎಲ್ಲ ಈ ದೇವಸ್ಥಾನದಂಥ ರಾಯಗೋಪುರದಾದ್ಯಂತವನ್ನು ಇವರು ಕೆತ್ತಲಾಗಿರುತ್ತೆ. ಮತ್ತು ಇವರ ಶೈಲಿಗಳಲ್ಲಿ ಮತ್ತೊಂದು ಪ್ರಮುಖವಾದ ಅಂಶ ಅಂದರೆ ಕಲ್ಯಾಣ ಮಂಟಪಗಳು ಅಂತ ಕರಿತೀವಿ. ಇದು ಇನ್ನೆಲ್ಲೂ ಹೆಚ್ಚಾಗಿ ಕಂಡು ಬರೋದಿಲ್ಲ, ಇವರ ಶೈಲಿನಲ್ಲಿ ಮಾತ್ರ, ಅಂದರೆ ವಿಜಯನಗರ ಸಾಮ್ರಾಜ್ಯದ ಶೈಲಿಯಲ್ಲಿ ಮಾತ್ರ ಕಂಡು ಬರುವಂಥದ್ದು. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿರ್ತಾರೆ. ಅಂದರೆ ವಾರ್ಷಿಕವಾಗಿ ದೇವರಿಗೆ ಒಂದು ಮದುವೆ ಮಾಡಿಸುವಂಥ ಸಂಭ್ರಮ ಇರುತ್ತೆ. ಅಂದರೆ ಅದನ್ನು ಕಲ್ಯಾಣೋತ್ಸವ ಅಂತ ಕರಿತೀವಿ. ಅದನ್ನು ಗೋವಿನಲ್ಲಿ ತಿರುಪತಿಯಲ್ಲಿ ನಡೆಯುವಂಥ ಕಲ್ಯಾಣೋತ್ಸವ ಆಗಿರ್ಬೋದು ಅಥವಾ ಶಿವ ಟೆಂಪಲ್ಗಳಲ್ಲಿ ನಡೆಯುವಂಥ ಕಲ್ಯಾಣೋತ್ಸವ ಅಂದರೆ ಪಾರ್ವತಿ ಪರಮೇಶ್ವರ ಕಲ್ಯಾಣೋತ್ಸವ ಅಂತ ಕರಿತೀವಿ. ಈ ವರ್ಷಕ್ಕೊಂದ್ಸಲಿ ನಡೆಯುವಂಥ ಕಲ್ಯಾಣ ಮಂಟಪಗಳು, ಕಲ್ಯಾಣೋತ್ಸವಕ್ಕಾಗಿ ಕಲ್ಯಾಣ ಮಂಟಪಗಳನ್ನ ನಿರ್ಮಿಸಿರ್ತಾರೆ. ಮತ್ತು ಇವರು ನಿರ್ಮಿಸಿದಂಥ ದೇವಸ್ಥಾನಗಳಲ್ಲಿ ಪ್ರಮುಖವಾಗಿ ಕಂಡುಬರುವಂಥದ್ದು ಪ್ರಾಣಿಗಳ ಕೆತ್ತನೆ. ಅಂದರೆ ದೇವಸ್ಥಾನಗಳಲ್ಲಿ ಹೊರ ಜಗಲಿಗಳಾಗಿರ್ಬೋದು ಅಥವಾ ದೇವಸ್ಥಾನದ ಹೊರಗೋಡೆಗಳ ಮೇಲೆ ಆಗಿರ್ಬೋದು ಅಥವಾ ಉಬ್ಬು ಚಿತ್ರಗಳು ಅಂತ ಕರಿತೀವಿ. ಈ ಉಬ್ಬು ಚಿತ್ರಗಳಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಒಂದು ಪ್ರಾಣಿ ಅಂದರೆ ಕುದುರೆ. ಸೊ ಇವ್ರ ಕಾಲದಲ್ಲಿ ಅತಿ ಹೆಚ್ಚು ಇಂಪೋರ್ಟ್ ಮಾಡ್ಕೋತಿದ್ದಂಥದ್ದು ಕೂಡ ಕುದುರೆ. ಅಂದರೆ ಇಲ್ಲಿ ಈ ಪರ್ಷಿಯನ್ ದೇಶಗಳಿಂದ ಅಥವಾ ಇಸ್ಲಾಂ ದೇಶಗಳಿಂದಾಗಿ ಒಂದು ಕುದುರೆಗಳನ್ನ ಅತಿ ಹೆಚ್ಚು ಆಮದು ಮಾಡ್ಕೋತಾ ಇದ್ರು. ಅಂದರೆ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಅವ್ರಿಗೆ ಗೊತ್ತಿತ್ತು ಯುದ್ಧಗಳನ್ನ ಗೆಲ್ಲೋದಕ್ಕೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಕುದುರೆ ಮತ್ತು ಆಯುಧಗಳು ಅಂತ. ಕೇವಲ ಆಯುಧಗಳಿದ್ದರೂ ಸಾಲಲ್ಲ, ಕೇವಲ ಕುದುರೆಗಳಿದ್ದರೂ ಸಾಲಲ್ಲ. ಅದರಿಂದಾಗಿ ಕುದುರೆಗಳು ಮತ್ತು ಆಯುಧಗಳು ಎರಡೂ ಬೇಕಾಗಿರೋದ್ರಿಂದ ಕುದುರೆಗಳನ್ನು ಪರ್ಷಿಯಾ ದೇಶದಿಂದ ಅವಾಗ ಯಥೇಚ್ಛವಾಗಿ ಆಮದು ಮಾಡ್ಕೋತಿದ್ರು. ಅವ್ರಿಗೆ ಇಲ್ಲದ ಒಂದು ಪ್ರಾಮುಖ್ಯವನ್ನೇ ಕೊಟ್ಟಿದ್ರು ಕುದುರೆಗಳಿಗೆ. ಸೊ ಅದರಿಂದಾಗಿ ಇವರು ದೇವಸ್ಥಾನದ ಯಾವುದೇ ಒಂದು ಲೈಕ್ ವಾಸ್ತುಶಿಲ್ಪ ಶೈಲಿನಲ್ಲಿ ಅಥವಾ ದೇವಸ್ಥಾನಗಳಿಗೆ ಹೋಗಿ ನೋಡಿದಾಗ ಪ್ರಮುಖವಾಗಿ ಕಂಡುಬರುವಂತಹ ಒಂದು ಪ್ರಾಣಿ ಚಿತ್ರ ಅಂದರೆ ಅದು ಕುದುರೆಯ ಚಿತ್ರವನ್ನು ನಾವು ಕಾಣ್ತೀವಿ. ಇದಕ್ಕೆ ಮುಂಚೆ ಅಷ್ಟು ಕುದುರೆಯನ್ನು ದೇವಸ್ಥಾನದ ವಾಸ್ತುಶಿಲ್ಪ ಶೈಲಿನಲ್ಲಿ ಅಥವಾ ಕೆತ್ತನೆಗಳಲ್ಲಿ ನಾವು ಕಾಣ್ತಾ ಇರಲಿಲ್ಲ. ಇನ್ನೊಂದು ಪ್ರಮುಖ ಅಂಶ ಅಂದರೆ ಅಮ್ಮನವರ ದೇವಾಲಯಗಳು. ಅಂದರೆ ಮೇಯ್ನಾಗಿ ಏನು ಶೈವೇಟ್ಸ್ ಆಗಿರ್ಬೋದು, ವೈಷ್ಣವೇಟ್ ಆಗಿರ್ಬೋದು, ಎರಡು ದೇವಸ್ಥಾನಗಳಲ್ಲಿ ಶಿವನಿಗಾದರೆ ಶಿವನಿಗೆ ಪಕ್ಕದಲ್ಲಿ ಅವರ ಮಡದಿ ಅಂದರೆ ಪತ್ನಿಯಾದಂಥ ಒಂದು ಪಾರ್ವತಿಗೋಸ್ಕರ ಒಂದು ದೇವಸ್ಥಾನ, ವಿಷ್ಣುವಿನಲ್ಲಾದರೆ ವಿಷ್ಣುವಿಗೆ ಅವರ ಪಕ್ಕದಲ್ಲಿ ಲಕ್ಷ್ಮೀ ದೇವಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಅವತಾರದ ಆ ಅವತಾರ ದೇವರಿಗೆ, ಗಂಡು ದೇವರಿಗೆ ಅದು ಹೆಣ್ಣು ದೇವರಾಗಿ ಒಂದು ಮಡದಿಯನ್ನು ದೇವಸ್ಥಾನಗಳನ್ನ ಕೂಡ ನಿರ್ಮಿಸ್ತಾ ಬರ್ತಾ ಇದ್ರು. ನಾವೆಲ್ಲ ಕೆಲವು ದೇವಸ್ಥಾನಗಳು ನೋಡ್ಬೋದು. ಅಂದರೆ ಮೇಲ್ ಡಯಟಿ ಯಾರು ಇರ್ತಾರೆ, ಮೇಯ್ನ್ ಆಗಿರುವಂತಹ ಒಂದು ಗಂಡು ದೇವರಿಗೆ ಅಥವಾ ಮೇಲ್ ಡಯಟಿ ಅಂತ ಕರಿತೀವಿ, ಅದ್ರ ಪಕ್ಕದಲ್ಲಿ ಅದರಿಂದ ಆ ಮಡದಿ ಅಥವಾ ಪತ್ನಿಯ ಅಂತ ಒಂದು ದೇವಾಲಯಗಳನ್ನ ಕೂಡ ನಿರ್ಮಿಸಿದ್ರು. ಇವಿಷ್ಟು ವಿಜಯನಗರ ಶೈಲಿನಲ್ಲಿ ಮಾತ್ರ ಕಂಡುಬರುವಂತಹ ಒಂದು ವಿಶಿಷ್ಟವಾದಂಥ ವಾಸ್ತುಶಿಲ್ಪದ ಅಂಶಗಳು. ಇನ್ನು ಅವರ ದೇವಸ್ಥಾನಗಳಲ್ಲಿ ಯಾವೆಲ್ಲ ದೇವಸ್ಥಾನಗಳು ಪ್ರಮುಖವಾಗಿ ಎಷ್ಟೊಂದು ದೇವಸ್ಥಾನಗಳನ್ನ ನಿರ್ಮಿಸಿದ್ದಾರೆ, ಅಲ್ಲಿ ಪ್ರಮುಖವಾದಂಥ ದೇವಸ್ಥಾನಗಳ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡ್ತಾ ಹೋಗೋಣ. ಅದರಲ್ಲಿ ಮೊದಲಿಗೆ ಅಂದರೆ ಏನು ವಿಜಯನಗರ ಸಾಮ್ರಾಜ್ಯದಲ್ಲಿ ಮೊದಲಿಗೆ ವಿಜಯನಗರ ಸಾಮ್ರಾಜ್ಯ ಅಂದ ತಕ್ಷಣ ನಮ್ಮ ಮೊದಲು ಜ್ಞಾಪನ ಬರೋದು ಅಥವಾ hampi ಅಂದ ತಕ್ಷಣ ಮೊದಲು ಜ್ಞಾಪನ ಬರುವಂಥದ್ದು ವಿರೂಪಾಕ್ಷ ಟೆಂಪಲ್ ಅಥವಾ ವಿರೂಪಾಕ್ಷ ದೇವಸ್ಥಾನ ಅಂತ ಕರಿತೀವಿ. ಅಂದರೆ 7ನೇ ಶತಮಾನದಲ್ಲಿ ಈ ದೇವಾಲಯವನ್ನು ಮೊದಲಿಗೆ ಶಿವ ದೇವಾಲಯ ಇತ್ತು. ಸೊ ಅಂದರೆ ಸಣ್ಣ ಪ್ರಮಾಣದಲ್ಲಿ ಒಂದು ಚಿಕ್ಕ ಪ್ರಮಾಣದಲ್ಲಿ ಒಂದು ಶಿವ ದೇವಾಲಯವನ್ನು ಕಟ್ಟಲಾಗಿರುತ್ತೆ. ಅದನ್ನು ವಿಜಯನಗರ ಶೈಲಿನಲ್ಲಿ ಅದಕ್ಕೆ ರಾಯಗೋಪುರಗಳನ್ನು ಕಟ್ಟಿ ಇನ್ನೊಂದಷ್ಟು ಹೊರಗಡೆ ಲೈಕ್ ಏನು ಹೊರಗೋಡೆಗಳಂತ ಕರಿತೀವಿ. ದೇವಸ್ಥಾನದ ಹೊರಗೋಡೆಗಳನ್ನ ಕಟ್ಟಿ ಅದಕ್ಕೆ ಕಲ್ಯಾಣ ಮಂಟಪಗಳನ್ನ ಕಟ್ಟಿ ಕಲ್ಯಾಣಿಗಳಾಗಿರ್ಬೋದು, ಈ ರೀತಿಯಾಗಿ ಆ ದೇವಸ್ಥಾನವನ್ನು ಬೃಹದಾಕಾರವಾಗಿ ವಿಸ್ತರಿಸ್ತಾರೆ. ಆದರೆ ಎಲ್ಲ ಕೀರ್ತಿ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗಬೇಕು. ಈ ದೇವಸ್ಥಾನವನ್ನು ಪಂಪಾಪತಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಅಂದರೆ ವಿರೂಪಾಕ್ಷ ದೇವಸ್ಥಾನದ ಇನ್ನೊಂದು ಹೆಸರು ಏನು ಅಂತ ಕೇಳಿದ್ರೆ ಯಾರಾದರೂ ಅದು ಪಂಪಾವತಿ ದೇವಸ್ಥಾನ ಅಂತ ಕರಿತೀವಿ. ಈ ದೇವಸ್ಥಾನವನ್ನು ಅತಿ ಹೆಚ್ಚು ಈ ರೀತಿಯಲ್ಲಿ ವಿಸ್ತರಿಸಿದ್ದು ಎರಡನೇ ದೇವರಾಯ ಅಂತ ಕರಿತೀವಿ, ಅಥವಾ ಎರಡನೇ ದೇವರಾಯನ ಕಾಲದಲ್ಲಿದ್ದಂತಹ ಲಕ್ಷ್ಮಣ ದಂಡೇಶ ಅಂತ ಕರಿತೀವಿ. ಯಾರು ದಂಡೇಶ, ಲಕ್ಕಣ್ಣ ದಂಡೇಶ ಅಂತ ಏನಿರ್ತಾನೆ ಈತ ಈ ವಿರೂಪಾಕ್ಷ ದೇವಸ್ಥಾನವನ್ನು ಕಟ್ಟಿಸುವಂತಹ ಹೆಗ್ಗಳಿಕೆ ಅವನಿಗೆ ಸಲ್ಲುತ್ತೆ. ಅದರ ಇದು ವಿರೂಪಾಕ್ಷ ವಿಜಯನಗರದ ಅಧಿದೇವತೆ ಅಂತ ಏನು ಕರಿತೀವಿ, ವಿರೂಪಾಕ್ಷ ದೇವರಿಗೆ ಸಮರ್ಪಿತವಾಗಿದೆ. ಅಂದರೆ ವಿಜಯನಗರದ ಅಧಿದೇವತೆ ಯಾರು ಅಂದರೆ ವಿರೂಪಾಕ್ಷ ದೇವಾಲಯ ಅಂತಲೂ ಕೂಡ ಕರಿತೀವಿ. ಇದೇ ಸಂಕೀರ್ಣದಲ್ಲಿ ಭುವನೇಶ್ವರಿ ಮತ್ತು ವಿದ್ಯಾರಣ್ಯ ಟೆಂಪಲ್ಗಳು ಕೂಡ ಎರಡೂ ಇದೆ. ಮತ್ತು ಈ ಸಂಕೀರ್ಣ ಏನಿದೆ ಅಂದರೆ ಈ ವಿರೂಪಾಕ್ಷ ಟೆಂಪಲ್ ಏನಿದೆ ಇದು ಮೂರು ರಾಯಗೋಪುರಗಳಿಂದ ಸುತ್ತುವರೆದಿದೆ. ಸೊ ಈ ದೇವಸ್ಥಾನ ಪ್ರಮುಖವಾದಂತಹ ವಿಜಯನಗರದ ಒಂದು ದೇವಸ್ಥಾನ. ಒಂದು ಪ್ರಮುಖ ದೇವಸ್ಥಾನ ಅಂದರೆ ಅದು ವಿಜಯ ವಿಠ್ಠಲ ದೇವಸ್ಥಾನ. ನಮಗೆಲ್ಲ ಗೊತ್ತಿರೋ ಹಾಗೇನೆ 50 ರೂಪಾಯಿ ನೋಟ್ ಮೇಲೆ ಒಂದು ಕಲ್ಲಿನ ರಥ ಏನಿದೆ, ಅಥವಾ ನಮಗೆ ಹಂಪಿ ಅಂದ ತಕ್ಷಣ ಬರುವಂಥದ್ದು ಕಲ್ಲಿನ ರಥ. ಆ ಕಲ್ಲಿನ ರಥ ಇರುವಂತಹ ಒಂದು ದೇವಸ್ಥಾನ ಅಥವಾ ಸ್ಥಳ ಅಂದರೆ ಅದು ವಿಜಯ ವಿಠ್ಠಲ ದೇವಸ್ಥಾನ ಅಂತ ಕರಿತೀವಿ. ಇದನ್ನು 15ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇದನ್ನು ನಿರ್ಮಿಸಿದ ಕೀರ್ತಿ ಯಾರಿಗೋಗುತ್ತೆ ಅಂದರೆ ಇಮ್ಮಡಿ ದೇವರಾಯನಿಗೆ ಅಥವಾ ಎರಡನೇ ದೇವರಾಯನಿಗೆ ಹೋಗುತ್ತೆ. ಈ ದೇವಸ್ಥಾನ ವಿಷ್ಣುವಿನ ಅವತಾರವಾದಂತಹ ವಿಠ್ಠಲ ಸ್ವಾಮಿಗೆ ಸಮರ್ಪಿತವಾಗಿದೆ. ಈ ದೇವಸ್ಥಾನ ತುಂಗಾ ನದಿಯ ದಂಡೆಯಲ್ಲಿ ಕಂಡುಬರುತ್ತೆ. ಹಾಗೂ ಈ ತಾಣ ಏನಿದೆ ಅಥವಾ ವಿಜಯ ವಿಠ್ಠಲ ಟೆಂಪಲ್ ಏನಿದೆ ಇದು ಕೂಡ ವಿಶ್ವ ಪಾರಂಪರಿಕ ತಾಣದ ಒಂದು ದೇವಸ್ಥಾನವಾಗಿದೆ. ಮತ್ತೊಂದು ಪ್ರಮುಖ ದೇವಸ್ಥಾನ ಅದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ನಾವಿಲ್ಲಿ ನೋಡ್ಬೋದು, ವಿಜಯನಗರ ಅಂದ ತಕ್ಷಣ ಬರೋದು ಯಾವಾಗಲೂ ಬರೋದು ಅವರದ್ದು ಒಂದು ಚಿಹ್ನೆ ಇರುತ್ತೆ. ಅದರ ರಾಜ ಚಿಹ್ನೆದಲ್ಲಿ ಆ ಲಕ್ಷ್ಮೀ ನರಸಿಂಹ ಇರ್ತಾರೆ. ಅದರಲ್ಲಿ ನೀವು ಗಮನಿಸ್ಬೋದು, ಅಂದರೆ ಶೇಷನಾಗನ ಮೇಲೆ ಹಾವಿನ ಒಂದು ಏನು ಒಂದು ಹಾಸಿಗೆ ಇದೆ, ಆ ಹಾಸಿಗೆ ಮೇಲೆ ಕುಳಿತಿರುವಂಥ ವಿಷ್ಣುವಿನ ಒಂದು ಉಗ್ರ ಅವತಾರಕ್ಕೆ ಈ ದೇಗುಲವನ್ನು ಪ್ರಸಿದ್ಧವಾಗಿದೆ. ಮತ್ತು ಈ ವಿಗ್ರಹ ಏನಿದೆ ಏಕಶಿಲಾ ವಿಗ್ರಹ, ಅಂದರೆ ಇದನ್ನು ಯಾವುದನ್ನು ಜೋಡಿಸಿರುವಂಥ ದೇವಸ್ಥಾನ ಒಂದು ಶಿಲ್ಪ ಅಲ್ಲ. ಈ ದೇವಸ್ಥಾನವನ್ನು ಈ ವಿಗ್ರಹವನ್ನು ಏಕಶಿಲೆಯಿಂದ ಕಟ್ಟಲಾಗಿದೆ. ಇದನ್ನು ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಕಟ್ಟಿರುವಂತ ಕರೆಯೋದು. ಈ ದೇವಸ್ಥಾನ ಯಾರ ಆಳ್ವಿಕೆಯಲ್ಲಿ ಕಟ್ಟಿರೋದು ಅಂದರೆ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಕಟ್ಟಿರುವಂಥದ್ದು. ಈ ತೊಡೆ ಮೇಲೆ ಲಕ್ಷ್ಮೀದೇವಿ ಕೂಡ ವಿಗ್ರಹ ಇರುತ್ತೆ. ಅಂದರೆ ಈ 1508ರಲ್ಲಿ ಕೃಷ್ಣದೇವರಿಂದ ಕಟ್ಟಲ್ಪಟ್ಟ ಈ ವಿಗ್ರಹ ಏನಿರುತ್ತೆ, ಬಟ್ ಆ ನಂತರದಲ್ಲಿ ನಡೆದಂಥ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಯುದ್ಧದಲ್ಲಿ, ಅಂದರೆ ಮುಸಲ್ಮಾನರ ಒಂದು ಯುದ್ಧದಲ್ಲಿ ಈ ದೇವಸ್ಥಾನವನ್ನು ನಾಶ ಮಾಡಲಾಗುತ್ತೆ. ಇದ್ರ ಕೈಗಳಾಗಿರ್ಬೋದು, ನೀವು ಗಮನಿಸ್ಬೋದು, ಕೈಗಳು ಕಾಣ್ತಾ ಇಲ್ಲ, ಎರಡು ಕೈಗಳು, ಕಾಲುಗಳು, ಪಾದಗಳು ಕಾಣ್ತಾ ಇಲ್ಲ. ಈ ಎಲ್ಲವನ್ನು ಕೂಡ ಈ ತೊಡೆ ಮೇಲೆ ಲಕ್ಷ್ಮೀ ವಿಗ್ರಹ ಕೂಡ ಇರುತ್ತೆ. ಆ ಲಕ್ಷ್ಮೀ ವಿಗ್ರಹವನ್ನು ಕೂಡ ಒಡೆದಾಕಲಾಗಿದೆ. ಇದು ಇವತ್ತಿಗೂ ಕೂಡ ನಾವು ಅಲ್ಲಿ ಕಾಣಬಹುದಾದಂಥ ಒಂದು ಲಕ್ಷ್ಮೀ ನರಸಿಂಹದ ಕುರುಹುಗಳು, ಅಂದರೆ ದೇವಸ್ಥಾನದಲ್ಲಿರುವಂಥ ಕುರುಹುಗಳು. ಇದೊಂದು ಕೂಡ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ. ಇನ್ನು ನಮಗೆ ಮತ್ತೊಂದು ದೇವಸ್ಥಾನ ಕಾಣುವಂಥದ್ದು ಹೇಮಕೂಟ ಬೆಟ್ಟ ಅಂತ ಕರಿತೀವಿ ಅಥವಾ ಹೇಮಕೂಟ ಟೆಂಪಲ್ಸ್ ಅಂತ ಕರಿತೀವಿ. ಇದರಲ್ಲಿ ಕಂಪಿಲ ದೇವನು ಇಲ್ಲಿರುವಂಥ ಒಂದು ದೇವಸ್ಥಾನವನ್ನು ಪ್ರಮುಖವಾಗಿ ಕಟ್ಟಿದ್ದು ಕಂಪಿಲ ದೇವ ಅಂತ ಇರ್ತಾನೆ. ಆತ ಕಂಪಿಲ ದೇವ ಈ ಹೇಮಕೂಟ ಬೆಟ್ಟದಲ್ಲಿರುವಂಥ ದೇವಸ್ಥಾನವನ್ನು ಕಟ್ಟಲಾಗಿದೆ. ಈ ಬೆಟ್ಟದಲ್ಲಿರುವಂಥ ದೇವಾಲಯವು ಶಿವನಿಗೆ, ಅಂದರೆ ಶೈವೈಟ್ ಟೆಂಪಲ್ ಅಂತ ಕರಿತೀವಿ, ಅದು ಶಿವನಿಗೆ ಅರ್ಪಿತವಾಗಿರುವಂಥ ದೇವಾಲಯವಾಗಿದೆ. ಇದನ್ನು ದೇವಾಲಯಗಳ ಸಮುಚ್ಚಯ ಅಂತಲೇ ಕರಿತೀವಿ. ಹೇಮಕೂಟಕ್ಕೆ ನೀವು ಎಲ್ಲರೂ ಹೋದಾಗ ಗೊತ್ತಾಗುತ್ತೆ, ಅಲ್ಲಿ ಅರೌಂಡ್ 25ರಿಂದ 30 ದೇವಸ್ಥಾನಗಳನ್ನ ನಾವು ಕಾಣ್ಬೋದು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಎಷ್ಟೊಂದು ದೇವಸ್ಥಾನಗಳಿದೆ ಅಂದರೆ ಅಷ್ಟು ದೇವಸ್ಥಾನಗಳು ಅರೌಂಡ್ 25ರಿಂದ 30 ದೇವಸ್ಥಾನಗಳನ್ನ ನಾವು ಹೇಮಕೂಟದಲ್ಲಿ ಕಾಣ್ಬೋದು. ಮತ್ತು ಇದನ್ನು ವಿಜಯನಗರ ಸಾಮ್ರಾಜ್ಯ ವಾಸ್ತುಶಿಲ್ಪದಲ್ಲಿ ಒಂದು ಕಲಾ ಪ್ರೌಢಿಮೆಗೆ ಒಂದು ಸಾಕ್ಷಿ ಅಂತ ಕರಿತೀವಿ. ಅಂದರೆ ಲೈಕ್ ನೀವು ಎನ್ನೆಲ್ಲೂ ಕಣ್ ತುಂಬ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿಂದ ನೋಡಿದಾಗ ನಿಮಗೆ ಹಂಪಿಯ ಒಂದು ಆ ಬಜಾರ್ ಅಂತ ಏನಿರುತ್ತೆ, ಹಂಪಿ ಬಜಾರ್ ಅಂತ ಕರಿತೀವಿ. ಸೊ ಆಗಿನ ಕಾಲದಲ್ಲಿ ಕಟ್ಟಂಥ ಹಂಪಿ ಬಜಾರ್ ಕೂಡ ಇಲ್ಲಿಂದ ನಿಂತ್ಕೊಂಡು ನಾವು ನೋಡ್ಬೋದು. ಸೊ ಮತ್ತು ಇಲ್ಲಿ ಆ ವಾಸ್ತುಶಿಲ್ಪ ಒಂದು ವಿಶಿಷ್ಟ ಶೈಲಿ ಏನಿದೆ ಇದನ್ನು ಯಥೇಚ್ಛವಾಗಿ ನಾವು ಕಾಣುವಂಥದ್ದು. ಅದರಿಂದಾಗಿ ಈ ಹೇಮಕೂಟ ಬೆಟ್ಟ ಕೂಡ ತುಂಬ ಇಂಪಾರ್ಟೆಂಟ್ ಒಂದು ಟೆಂಪಲ್ ಆಗಿದೆ. ಮತ್ತೊಂದು ಪ್ರಸಿದ್ಧ ದೇವಸ್ಥಾನ ಹಜಾರ ರಾಮ ಟೆಂಪಲ್ ಅಂತ ಕರಿತೀವಿ. ಸೊ ಹಜಾರ ರಾಮ ಅಂದರೆ ಯೂಶಲಿ ಸಾವಿರದ ಅಥವಾ ಏನೋ ರಾಮ ಟೆಂಪಲ್ ಅಂತ ಕರಿತೀವಿ. ಏನಕ್ಕೆ ಇದು ಹಜಾರ ರಾಮ ಅಂತ ಹೆಸರು ಬಂತು ಅಂದರೆ, ಈ ಹೊರಗೋಡಲ್ಲಿ ಏನಿದೆ, ಈ ದೇವಸ್ಥಾನದ ಗೋಡೆ ಸುತ್ತಮುತ್ತ ರಾಮಾಯಣದಲ್ಲಿರುವಂತಹ ಒಂದಷ್ಟು ಪ್ರಸಂಗಗಳು ಅಥವಾ ರಾಮನಿಗೆ ಸಂಬಂಧಿಸಿದ ಒಂದಷ್ಟು ಪ್ರಸಂಗಗಳನ್ನು ಕೆತ್ತಲಾಗಿದೆ. ಈ ಎಷ್ಟು ರಾಮಗಳನ್ನ ಕೆತ್ತಲಾಗಿದೆ, 1000ಕ್ಕೂ ಹೆಚ್ಚು ರಾಮನನ್ನು ಆ ಗೋಡೆ ಮೇಲೆ ಕೆತ್ತಲಾಗಿದೆ. ಅದರಿಂದಾಗಿ ಹಜಾರ ರಾಮ ಟೆಂಪಲ್ ಅಂತ ಕರಿತೀವಿ, ಅಥವಾ ಸಾವಿರ ರಾಮನ ದೇವಾಲಯ ಅಂತ ಕನ್ನಡದಲ್ಲಿ ಹೇಳ್ಬೋದಾಗಿರುತ್ತೆ. ಇದನ್ನು 15ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇದನ್ನು ನಿರ್ಮಿಸಿದ ಕೀರ್ತಿ ರಾಜ ಒಂದನೇ ದೇವರಾಯನಿಗೆ ಸಲ್ಲುತ್ತೆ. ಈ ದೇವಸ್ಥಾನ ಸುತ್ತ ಉಬ್ಬು ಕೆತ್ತನೆಗಳಿದೆ. ಆ ಉಬ್ಬು ಕೆತ್ತನೆಗಳೇ ರಾಮನಿಗೆ ಸೀಮಿತವಾದಂಥದ್ದು ಅಥವಾ ರಾಮನಿಗೆ ಸಮರ್ಪಿತವಾದಂತಹ ಕೆತ್ತನೆಗಳ. ಅದರಿಂದಾಗಿ ಈ ದೇವಸ್ಥಾನ ತುಂಬಾ ಪ್ರಸಿದ್ಧ ಅಂದು ವಿಶಿಷ್ಟವಾಗಿದೆ. ಅಚ್ಯುತರಾಮ ದೇವಾಲಯ ಅಂತ ಕರಿಬೋದು. ನೀವು ಪಿಕ್ಚರಲ್ಲಿ ನೋಡ್ಬೋದು ಎಷ್ಟು ಹಳೆಯದಾಗಿ ಕಾಣಿಸ್ತಿದೆ. ಅಂಡ್ ಯುದ್ಧದಲ್ಲಿ ಭಾಗವಹಿಸಿದ್ದಾಗ ಇದು ಕೂಡ ಟೆಂಪಲ್ ಒಂದಷ್ಟು ನಾಶವಾಗಿದೆ, ನಾವು ತುದಿನಲ್ಲಿ ನೋಡ್ಬೋದಾಗಿದೆ. ಈ ದೇವಸ್ಥಾನ ಏನಿದೆ ಇದು ಮಾತಂಗ ಬೆಟ್ಟ ಮತ್ತು ಗಂಧ ಮಾಧವನ ನಡುವೆ ಅಂತ ಒಂದು ನಡುವೆ ಇರುವಂತಹ ಈ ದೇವಸ್ಥಾನವಾಗಿದೆ. ಈ ದೇವಸ್ಥಾನವನ್ನು ಕಟ್ಟಿದಂಥ ಕೀರ್ತಿ ಸಲಕರಾಜ ತಿರುಮಲ ದೇವನಿಗೆ ಸಲ್ಲುತ್ತೆ. ಈ ಸಲಕರಾಜ ತಿರುಮಲ ದೇವ ಏನಾಗಿದ್ದ, ಅಚ್ಯುತರಾಯನ ಕಾಲದಲ್ಲಿ ಮಂತ್ರಿಯಾಗಿರ್ತಾನೆ. ಈತನಿಂದ 1534ರಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗುತ್ತದೆ. ಸಾಮ್ರಾಜ್ಯದ ಇನ್ನೊಂದು ವಿಶಿಷ್ಟ ಅಥವಾ ಜಾತ್ಯತೀತ ಒಂದು ವಾಸ್ತುಶಿಲ್ಪ ಶೈಲಿನಲ್ಲಿ ನಾವು ನೋಡುವಂಥದ್ದು ಕಮಲ್ ಮಹಲ್ ಅಂತ ಕರಿತೀವಿ ಅಥವಾ ಲೋಟಸ್ ಮಹಲ್ ಅಂತ ಕರಿತೀವಿ. ಏನಕ್ಕೆ ಜಾತ್ಯತೀತ ಒಂದು ವಾಸ್ತುಶಿಲ್ಪ ಶೈಲಿ ಅಂತ ಕರೀತಾರೆ ಅಂದರೆ, ಇಲ್ಲಿ ಏನು ಕಟ್ಟಿರುವಂಥ ಈ ಶೈಲಿ ಒಂದು ಕಟ್ಟಡ ಇದೆ, ಇದರಲ್ಲಿ ಯೂಶಲಿ ಇಸ್ಲಾಮಿಕ್ನ ಸಂಬಂಧಿಸಿದ ಅಥವಾ ಇಸ್ಲಾಂನ ಒಂದಷ್ಟು ವಾಸ್ತುಶಿಲ್ಪ ಶೈಲಿಗಳನ್ನ ಕೂಡ ಬಳಸ್ಕೊಂಡು ಈ ಮಹಲನ್ನು ಕಟ್ಟಲಾಗಿದೆ. ಇದನ್ನು ಲೋಟಸ್ ಪ್ಯಾಲೇಸ್ ಅಂತಲೂ ಕೂಡ ಕರೀತಾರೆ ಅಥವಾ ಚಿತ್ರಾಂಗಿನಿ ಮಹಲ್ ಅಂತಲೂ ಕೂಡ ಕರೀತಾರೆ. ಇದನ್ನು ಕಟ್ಟಿದಂಥ ಕೀರ್ತಿ ಕೃಷ್ಣದೇವರಾಯನಿಗೆ ಸಲ್ಲುತ್ತೆ. ಇದನ್ನು ಏನಕ್ಕೆ ಕಮಲ್ ಮಹಲ್ ಅಂತ ಕರೀತಾರೆ ಅಂದರೆ, ಯೂಶಲಿ ಇದು ಮೇಲಿಂದ ನೋಡಿದಾಗ ಒಂದು ತಾವರೆ ಹೂವು ಅರಳಿದ ರೀತಿಯಲ್ಲಿ ಹೋಲುತ್ತೆ. ಅದರಿಂದಾಗಿ ಇದನ್ನು ಕಮಲದ ಹೂವನ್ನು ಹೋಲೋದ್ರಿಂದ ಇದನ್ನು ಕಮಲ್ ಮಹಲ್ ಅಂತ ಕರೀತಾರೆ ಅಥವಾ ಲೋಟಸ್ ಪ್ಯಾಲೇಸ್ ಅಂತ ಕೂಡ ಕರೀತಾರೆ. ಈ ಪ್ಯಾಲೇಸ್ ಏನಿದೆ ಇದು ರಾಜಮನೆತನದ ಅಥವಾ ಸಿರಿ ಲೈಕ್ ಅಂದರೆ ಶ್ರೀಮಂತ ಮಹಿಳೆಯರ ಒಂದು ಮೀಸಲಾದಂತಹ ಒಂದು ಕೊಠಡಿಯಾಗಿರುತ್ತೆ. ಇಲ್ಲಿ ಆ ಮಹಿಳೆಯರು ಮಾತ್ರ ವಿಹಾರಕ್ಕೆ ಬಂದು ಒಂದು ವಿರಾಮಿಸಿ ಹೋಗ್ತಾ ಇರ್ತಾರೆ. ಇದು ಇಂಡೋ ಇಸ್ಲಾಮಿಕ್ನ ಒಂದು ಕಂಬೈನ್ಡ್ ವಾಸ್ತುಶಿಲ್ಪವನ್ನು ಹೊಂದಿರುವಂತಹ ಒಂದು ಕಟ್ಟಡ ಆಗಿರುತ್ತೆ. ಹೇಳ್ದಂಗೆ ಇನ್ನೊಂದು ಪ್ರಸಿದ್ಧ ಸ್ಥಳ ಅಂದರೆ ಅದು ಹಂಪಿ ಬಜಾರ್. ಈ ಹಂಪಿ ಬಜಾರ್ ಅಂತ ನೋಡಿದಾಗ ಸಾಲಕ್ಕೆ 1ರಿಂದ 2 ಕಿಲೋಮೀಟರ್ ಉದ್ದಕ್ಕೂ ಕೂಡ ನಾವು ವಿರೂಪಾಕ್ಷ ಟೆಂಪಲಿಂದ ನೋಡ್ತಾ ಹೋದರೆ ಉದ್ದಕ್ಕೂ ಕೂಡ ಇದೆ. ಅಂದರೆ ಏನಿದೆ ಲೈಕ್ ಅಂದರೆ ಸುತ್ತಲೂ ಕಲ್ಲಿನ ಚಪ್ಪಡಿಗಳಿಂದ ಕಟ್ಟಿದಂತಹ ಅಥವಾ ಸಾಲು ಕಂಬಗಳಿಂದ ನಿರ್ಮಿತವಾದಂತಹ ಈ ಬಜಾರ್ ಕ್ರಿಸ್ತಶಕ 1336ರಿಂದ 1565ರ ನಡುವಿನಲ್ಲಿ ನಿರ್ಮಿಸಿದಂತಹ ಒಂದು ಇದು ಬಜಾರ್ ಆಗಿರುತ್ತೆ. ಇಲ್ಲಿ ಲೈಕ್ ದಿನಪೂರ್ತಿ ಆಗಿನ ಕಾಲದಲ್ಲಿ ದಿನಪೂರ್ತಿ ವ್ಯಾಪಾರ ವಹಿವಾಟುಗಳನ್ನು ನಡೆಸಲಾಗಿರುತ್ತೆ. ನಮಗೆ ಎಲ್ಲ ಗೊತ್ತಿರುತ್ತೆ, ವಿಜಯನಗರ ಸಾಮ್ರಾಜ್ಯ ಅಂದ ತಕ್ಷಣ ನಮಗೆ ತಲೆಯಲ್ಲಿ ಬರುವಂಥದ್ದು ನಡು ರಸ್ತೆಯಲ್ಲಿ ಚಿನ್ನ ವಜ್ರ ವೈಡೂರ್ಯಗಳನ್ನು ಸೇರಿನಲ್ಲಿ ಬಳ್ಳದಿಂದ ಹರಿದು ವ್ಯಾಪಾರ ಮಾಡ್ತಿದ್ರಂತೆ. ಆ ರೀತಿಯಾದಂತಹ ಇದನ್ನು ನಾವಿಲ್ಲಿ ಕಾಣ್ಬೋದಾಗಿರುತ್ತೆ. ಈ ಹಂಪಿ ಬಜಾರ್ ಏನಿದೆ ಇದು ಮಾತಂಗ ಬೆಟ್ಟದ ತಪ್ಪಲಿನಲ್ಲಿ ಕಂಡುಬರುತ್ತದೆ. ಸೊ ಇದನ್ನು ವಿರೂಪಾಕ್ಷ ಬಜಾರ್ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಕಂಡುಬರುವಂತಹ ಇನ್ನೂ ಪ್ರಮುಖ ಕಟ್ಟಡಗಳು, ಪ್ರಮುಖ ವಾಸ್ತುಶಿಲ್ಪಗಳು ಯಾವ್ಯಾವ ಅಂತ ನೋಡೋದಾದರೆ ಅದು ಏಕಶಿಲೆಯ ವೃಷಭ ಅಂತ ಕರಿತೀವಿ. ಇನ್ನೊಂದು ಆನೆಲಾಯ ಅಥವಾ ಇದಿದೆ ಪುಷ್ಕರಣಿಗಳು. ಇವ್ರ ಕಾಲದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಅಥವಾ ಯಥೇಚ್ಛ ದೇವಸ್ಥಾನಗಳಲ್ಲಿ ಪುಷ್ಕರಣಿಗಳನ್ನು ಅಥವಾ ಕಲ್ಯಾಣಿಗಳನ್ನ ಕಟ್ಟುತ್ತಾ ಬಂದಿರ್ತಾರೆ. ಇನ್ನೊಂದು ವೀರ ಹರಿಹರನ ಅರಮನೆ ಅಂತ ಕರೀತಾರೆ, ಅದು ಕೂಡ ಪ್ರಮುಖವಾದಂಥದ್ದು. ಮತ್ತೊಂದು ಬಡವಿ ಲಿಂಗ ಅಂತ ಇದೆ. ಸೊ ಈ ನೀವು ಇದನ್ನು ಕೂಡ ನೋಡ್ಬೋದು, ತುಂಬ ಒಂದು ಬೃಹತ್ ಗಾತ್ರದ ಒಂದು ಲಿಂಗವಿದೆ, ಅದುವೇ ಬಡವಿ ಲಿಂಗ. ಅದ್ರ ಜೊತೆಗೆ ಹಂಪಿಯ ಅಶ್ವಶಾಲೆ ಅಂತ, ಅಥವಾ ಏನು ಕುದುರೆಗಳನ್ನ ಸಾಕೋದಕ್ಕೋಸ್ಕರ ಅಥವಾ ಕುದುರೆಗಳನ್ನ ಒಂದು ಸುಧಾರಿಸ್ಕೊಳ್ಳೋದಕ್ಕೋಸ್ಕರ ಅಂತ ಇದ್ದಂಥ ಒಂದು ಹಂಪಿಯ ಅಶ್ವಶಾಲೆ ಆಗಿರೋದು. ಇವೆಲ್ಲವೂ ಕೂಡ ಹಂಪಿನಲ್ಲಿ ಕಂಡು ಬರುತ್ತಾ ಹೋಗುವಂಥದ್ದು. ಹಂಪಿನಲ್ಲಿ ಲೈಕ್ ಇವು ಇಷ್ಟು ಸಿಂಪಲ್, ಸುಮ್ಮನೆ ಕೆಲವಷ್ಟೇ ಹೇಳಿರೋದು. ಇನ್ನು ನೀವು ಹಂಪಿಗೆ ಹೋಗಿ ನೋಡ್ಬೋದು, ಎಷ್ಟೊಂದು ದೇವಸ್ಥಾನಗಳಿದೆ, ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಮಿಗಿಲಾದಂತು. ವಾಸ್ತುಶಿಲ್ಪ ಶೈಲಿನಲ್ಲಾಗಿರ್ಬೋದು, ಅದು ತೊಗೊಂಡಿರುವಂಥ ಥೀಮ್ ಆಗಿರ್ಬೋದು, ಅಥವಾ ಒಂದು ಸ್ಥಳ ಒಂದಾಗಿರ್ಬೋದು, ಪ್ರತಿಯೊಂದರಲ್ಲೂ ಒಂದು ಕೆತ್ತನೆಯಲ್ಲಿ ಎಲ್ಲದರಲ್ಲೂ ಕೂಡ ಒಂದು ದೇವನ ಒಂದು ದೇವಾಲಯಕ್ಕೆ ಮಿಗಿಲು. ಅಂದರೆ ಯಾವುದನ್ನು ಯಾವುದಕ್ಕೂ ಹೋಲಿಕೆ ಮಾಡೋದಕ್ಕಾಗಲ್ಲ. ಅಂದರೆ ಅಷ್ಟು ಮಟ್ಟಿಗೆ ಒಂದು ಕಲಾ ಪ್ರೌಢಿಮೆಗೆ ಅಥವಾ ಒಂದು ವಾಸ್ತುಶಿಲ್ಪ ಶೈಲಿಗೆ ಇವರು ಕೊಡುಗೆಯನ್ನು ನೀಡಿದ್ದಾರೆ. ಎಕ್ಸಾಮ್ ಪರ್ಸ್ಪೆಕ್ಟಿವಿಂದಾಗಿ ಯಾವ ರೀತಿಯಲ್ಲಿ ಕ್ವಶನ್ ಕೇಳ್ಬೋದು ವಿಜಯನಗರ ಸಾಮ್ರಾಜ್ಯದಿಂದ UPSC ಆಗಿರ್ಬೋದು, KPSC ಆಗಿರ್ಬೋದು, ಅಥವಾ ಅದರ್ ಎಕ್ಸಾಮಿನೇಷನಲ್ಲಿ ಯೂಶಲಿ ಯಾವಾಗಲೂ 1 or 2 questions ಇದ್ದೇ ಇರುತ್ತೆ. ಸೊ ಪ್ರಿಲಿಮ್ಸಲ್ಲಿ ಕೇಳೋದ್ರಲ್ಲಿ ಪ್ರಿಲಿಮ್ಸಲ್ಲಿ ಯಾವ ರೀತಿ ಕ್ವಶನ್ ಕೇಳ್ಬೋದು ಅಂತ ನೋಡೋದಾದರೆ, ವಿಜಯನಗರ ದೇವಾಲಯ ವಾಸ್ತುಶಿಲ್ಪದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಅಂತ ಹೇಳಿ ಒಂದು ಕ್ವಶನ್ ಕೇಳಿ ಎರಡು ಆಪ್ಷನ್ಗಳು ಕೇಳ್ಬೋದು. ಎತ್ತರದ ರಾಯಗೋಪುರಗಳು ಮತ್ತು ಕೆತ್ತಿದ ಕಂಬಗಳನ್ನು ಹೊಂದಿರುವ ಕಲ್ಯಾಣ ಮಂಟಪ ದೇವಾಲಯದ ಆವರಣದಲ್ಲಿ ಕಂಡುಬರುತ್ತದೆ. ಫಸ್ಟ್ನೇ ಸ್ಟೇಟ್ಮೆಂಟ್. ಎರಡನೇ ಸ್ಟೇಟ್ಮೆಂಟು, ದೇವಾಲಯಗಳ ಕಂಬಗಳ ಮೇಲೆ ಪ್ರಾಣಿ ಪ್ರತಿಮೆಗಳನ್ನ ಕೆತ್ತಲಾಗಿದೆ. ಮೇಲೆ ನೀಡಿರುವ ಹೇಳಿಕೆಗಳು ಯಾವುದು ಸರಿ ಅಂತ ಇದೆ. ಸೊ ಎರಡೂ ಆಪ್ಷನ್ ಕರೆಕ್ಟ್. ಯಾಕೆಂದರೆ ಕೆತ್ತಿದ ಕಂಬಗಳನ್ನ ಅಥವಾ ಕಂಬಗಳನ್ನ ಹೊಂದಿರುವಂಥ ಒಂದು ಕಲ್ಯಾಣ ಮಂಟಪ ಅನ್ನೋ ಕಾನ್ಸೆಪ್ಟು ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಂಡುಬರುವಂಥದ್ದು. ಇನ್ನೊಂದು ಪ್ರಾಣಿ ಪ್ರತಿಮೆಗಳನ್ನ ಯಥೇಚ್ಛವಾಗಿ ಕೆತ್ತಲಾಗಿದ್ದು ಕೂಡ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ. ಅದರಿಂದಾಗಿ answer both A and B ಆಗಿರುತ್ತೆ. ಇನ್ನು ಮೇನ್ಸಲ್ಲಿ ಕೇಳೋದಾದರೆ ವಿಜಯನಗರ ಶೈಲಿಯ ದೇವಾಲಯ ಮತ್ತು ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣಗಳು ಅಂತ ಕೇಳಿದಾಗ ಕೇಳುವಂಥ ಎಲ್ಲ ಚಾನ್ಸಸ್ ಇರುತ್ತೆ. ಹೀಗೆ ಕೇಳಿದಾಗ ಇಡೀ ಲೈಕ್ ವಾಸ್ತುಶಿಲ್ಪ ಶೈಲಿ ಯಾವ್ಯಾವೆಲ್ಲ ವಾಸ್ತುಶಿಲ್ಪ ಶೈಲಿ ಇತ್ತು ಅಂದರೆ ಅದ್ರ ಫೀಚರ್ಸ್ ಏನು, ಅದರದ್ದು ವೈಶಿಷ್ಟ್ಯತೆ ಏನು ಅನ್ನೋದನ್ನು ನೀವು ಸವಿವರವಾಗಿ ಆನ್ಸರ್ನ ಬರಿಬೇಕಾಗತ್ತೆ. ಇದಿಷ್ಟು ಹಂಪಿ ದೇವಸ್ಥಾನಗಳ ಬಗ್ಗಿನ ಕುರಿತಾದಂತಹ ಒಂದು ಕಿರು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.